ಗೈಸ್, ಎಲ್ಲಿದ್ದೀವಿ ಗೊತ್ತಾ? ಸರ್ಪ್ರೈಸ್! ಸಿ, ಮಲ್ಕೊಳಕ್ ಬಂದ್ವಾ ಅನ್ನೋ ತರ ಫೀಲ್ ಆಗ್ತೈತೆ. ಯಾಕಂದ್ರೆ ಮಲ್ಕೊಂಡಿದೀವಿ, ನಮ್ಮಮ್ಮ ಒಂದು ಶಾಕಿಂಗ್ ನ್ಯೂಸ್, ನಮ್ ತಾತ ಎಕ್ಸ್ಪೈರ್ಡ್ ಆದ್ರು ಅಂತ.
ಬಿಸಿಲು ಅಲ್ವಾ?
ಹಾ, ಮುಳುಗಿಸ್ಬೇಡ, ಮೂಗೊಳಗೆಲ್ಲ ಹೋಗುತ್ತೆ. ಬತ್ತೈತೆ, ಸಾಕು ಬಿಡು.
ಹೋಗ್ಬೋದಲ್ವಾ?
ಹೋಗ್ಬೋದು. ಅಲ್ಲಿ ಅಲ್ಲಿಲ್ಲ, ಅಲ್ಲಿ ನೋಡಿ.
ಕಿತ್ತಾಕ್ತಿದ್ದೆ.
ಅಂಬಿಕಾ ಹೊಟ್ಟೆ ಬೇಜಾರು.
ಹೌದು, ಇಷ್ಟು ದಿನ ಇದ್ದು ಹೋದ್ರೆ ಬೇಜಾರಲ್ವಾ? ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತಿದ್ದೀವಿ.
ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತಿರೋದು.
ಹಾಂ. ಏ ಇಲ್ಲ ಕಣಯ್ಯ.
ಬಾಯ್ ಅವ್ವ, ಬಾಯ್ ಬಾಯ್, ಹುಷಾರು.
ಹ್ಞೂ.
Bye.
ಹ್ಞೂ.
Hi hello guys, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗೈಸ್, ಎಲ್ಲಿದ್ದೀವಿ ಗೊತ್ತಾ? ಸರ್ಪ್ರೈಸ್! ಸಿ, ಮತ್ತೆ ಊರಿಗೆ ಬಂದಿದ್ದೀವಿ ಗೈಸ್. ಸೀರಿಯಸ್ಲಿ ನನ್ಗೆ ಇವಾಗ ವಿಡಿಯೋ ಮಾಡ್ಬೇಕಾದ್ರೂ ನಗು ತಡ್ಕೊಳಕ್ ಆಗ್ತಾ ಇಲ್ಲ. ಇವಾಗ ಬುಧವಾರ ಬ್ಯಾಂಗ್ಳೂರ್ಗೆ ಬಂದು ಇವತ್ತು ಶ್ರೀರಾಮ್ ನವಮಿ. ಸೊ ಇವತ್ತಿನ ದಿನ ನಾವು ಊರಲ್ಲಿದ್ದೀವಿ. ಏನೋ ಕೆಲಸ ಅಂತ ಬಂದ್ವಿ, ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಉದ್ದಾಂಜನೇಯನ ದೇವಸ್ಥಾನಕ್ಕೆ. ಸೊ ಏನೂ ಆಗ್ಲಿಲ್ಲ. ನಮ್ಗೆ ಏನ್ ಫೀಲ್ ಆಗ್ತೈತೆ ಗೊತ್ತಾ? ಜರ್ನಿ ಮಾಡ್ಬಿಟ್ಟು ಮಲ್ಕೊಳಕ್ ಬಂದ್ವಾ ಅನ್ನೋ ತರ ಫೀಲ್ ಆಗ್ತೈತೆ. ಕ್ರಾಸ್ ಆಗಿರ್ತಿದ್ಯಾ? ಮಲ್ಕೊಳಕ್ ಬಂದ್ವಾ ಅನ್ನೋ ತರ ಫೀಲ್ ಆಗ್ತೈತೆ. ಯಾಕಂದ್ರೆ ಮಲ್ಕೊಂಡಿದೀವಿ, ನಮ್ಮಮ್ಮ ಒಂದು ಶಾಕಿಂಗ್ ನ್ಯೂಸ್, ನಮ್ ತಾತ ಎಕ್ಸ್ಪೈರ್ಡ್ ಆದ್ರು ಅಂತ. ಸೊ ನಮ್ಮಮ್ಮ ನನ್ನ ತಂಗಿ ಇಲ್ಲಿದ್ರಲ್ಲ, ಅವ್ರು ಇವಾಗ ನಾಗಮಂಗ್ಲಕ್ ಹೋಗಿದ್ದಾರೆ. ಅವ್ರು ಜರ್ನಿ ಮಾಡ್ಕೊಂಡು ಹೋದ್ರು. ನಮ್ಗಂತೂ ನಿಜ ಆಗಲ್ಲ, ಎಷ್ಟು ಟಯರ್ಡ್ ಆಗಿದೀವಿ ಅಂದ್ರೆ ನೈಟ್ ಎಲ್ಲ ಫುಲ್ ಬ್ಯಾಕ್ ಪೇನು. ನನ್ಗಂತೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗೋಗಿತ್ತು. ಆಮೇಲೆ ಏನದು, ಇವಾಗ ನಾನು ಮತ್ತೆ ನನ್ನ ತಂಗಿ ಇಲ್ಲೇ ಇದ್ದೀವಿ. ಇಬ್ರು ಕೂಡ ಇವಾಗ ರೆಸ್ಟ್ ಮಾಡಿ, ಸ್ವಲ್ಪ ಏನು ರೆಸ್ಟ್ ಮಾಡಿಲ್ಲ. ಬೆಳಗ್ಗೆ ನಮ್ಮಮ್ಮ ಹೇಳಿದ್ರ, ಎದ್ಬಿಟ್ಟು ಸುಮ್ಮನೆ ಕೂತಿದೀವಿ. ಅವ್ರ ಪಾಡಿಗೆ ಅವ್ರ ಊರಿಗೆ ಹೋದ್ರು ಇವಾಗ. ಆ್ಯಂಡ್ ಇನ್ನೊಂದೇನಂದ್ರೆ, ಇವಾಗ ನಾವು ಕೂಡ ಮಧ್ಯಾಹ್ನ ಸಂಜೆ ಟ್ರೈನ್ ಇದೆ ಒಂದು 5 ಗಂಟೆಗೆ. ಆ ಟ್ರೈನ್ಗೆ ಮತ್ತೆ ರಿಟರ್ನ್ ಆಗೋಗ್ತೀವಿ. ಫುಲ್ಲು ನಮಗೆ ನಗು ನಗು ತಡೆಯೋಕ್ಕಾಗ್ತಾ ಇಲ್ಲ, ಒಂಥರ ಆಗ್ತಿದೆ, ಒಂದ್ ಕಡೆ ಬೇಜಾರಾಗ್ತಿದೆ. ಇವತ್ತು ಹಬ್ಬದ ದಿನ ಶ್ರೀರಾಮ್ ನವಮಿಗೆ ಹೋಗೋಕ್ಕಾಗಲ್ವಲ್ಲ ಅಂತ. ಆ್ಯಂಡ್ ಇವಾಗ ಏನಂದ್ರೆ, ಅಲ್ಲಿ ನಾನು ಒಂದು ಸ್ವಲ್ಪ ಇವಾಗ ಫ್ರೆಶ್ ಅಪ್ ಆಗಬೇಕು. ಅದಕ್ಕೆ ನಾವು ಮುಂಚೆ ಸಿಕ್ಕಾಪಟ್ಟೆ ಬಿಸಿಲೈತೆ. ನಾವು ಬೆಂಗಳೂರಿಗೆ ಹೋದ್ಮೇಲೆ ಫುಲ್ ಮಳೆ ಅಂತೆ. ಎಷ್ಟು ಮಳೆ ಬಂದಿದೆ ನಿನ್ನೆ ಎಲ್ಲ ಮಳೆ, ಇವತ್ತು ಬಿಸಿಲು ಹೊಡಿತಿದೆ, ಮಳೆ ಬರುತ್ತೆ. ಇವಾಗ ಹೋಗಿ ಅಲ್ಲಿ ಗದ್ದೆ ಹತ್ರ ಒಂದಲ್ಗ ಸೊಪ್ಪು ಕಿತ್ಕೊಬರೋಣ ಅಂತ ಹೋಗ್ತಿದೀವಿ. ಸೊ ಆಮೇಲೆ ಬಂದು ಫ್ರೆಶ್ ಅಪ್ ಆಗೋಣ ಅಂತ. ಬನ್ನಿ ಇವಾಗ ಹೋಗೋಣ ಒಂದಲ್ಗ ಸೊಪ್ಪು ಕಿತ್ಕೊಂಡು ಬರೋಕ್ಕೆ ಅಂತ. ನಾನು ಇದಕ್ಕೆ ಏನು ಹೆಸರಿಟ್ಟಿದ್ದೀನಿ ಗೊತ್ತಾ? ಓತಿಕೆತ ಅಂತ ಹೆಸರಿಟ್ಟಿದ್ದೀನಿ. ಇದನ್ನು ಕರ್ಕೊಬತ್ತಾಳೆ ಓತಿಕೆತನ. ಏನು ಬಿಸಿಲು. ಆಮೇಲೆ ನೋಡಿ ಅಲ್ಲಿ ಚಾನಲ್ ನೀರು ಕಮ್ಮಿ ಮಾಡಿಬಿಟ್ಟವ್ರೆ, ಫುಲ್ ಕಮ್ಮಿ ಆಗೋಗಿದೆ. ನೋಡಿ ಅಲ್ಲಿ ಕಮ್ಮಿ ಆಗೋಗೈತೆ. ಕೊಕ್ಕರೆ ಅಲ್ಲ, ಬಾತುಕೋಳಿ, ನೀರ್ಕೋಳಿ, ನೀರ್ಕೋಳಿ ಅಲ್ಲ ಏನದು?
ಹ್ಮ್.
ಬಿಡೆ ಅದನ್ನ.
ನೀರು ಹೊರಗಡೆ ಬಿಡ್ತೀನಿ.
ಎಲ್ಲಿ ಬಿಡ್ತೀಯಾ?
ಚಾನಲ್
ಚಾನಲ್ ಒಳಗಡೆ ಬಿಡ್ತೀಯಾ? ಅವ ನೀನ್ ಓದಕ್ಕೆ ತನ್ನ ಚಾನಲ್ ಒಳಗಡೆ ಬಿಡ್ತಾಳೆ.
ಆ ಬಿಟ್ಲು. ಜೋರಾಗಿ ಎಸಿಬೇಡ ಅಂಬಿಕಾ, ಉಸಿರು ಕಟ್ಟುತ್ತೆ.
ಬಿಸಿಲಲ್ವಾ?
ಹಾ, ಮುಳುಗಿಸ್ಬೇಡ, ಮೂಗೊಳಗೆಲ್ಲ ಹೋಗುತ್ತೆ. ಬತ್ತೈತೆ, ಸಾಕು ಬಿಡು. ಇಲ್ಲ ಇಲ್ಲ, ತಲೆ ನೆನ್ಸ್ತಾ ಇಲ್ಲ.
ಏ ಹೋಗಲೇ.
ಏ ಸಾಕು ಬಿಡೆ, ಸಾಕು ಬಿಡೆ.
ಹಿಂಗೋಗಿ ಹಿಂಗ. ಗುಡ ಗುಡ ಗುಡ.
ಇಲ್ಲ ಇಲ್ಲ ಇಲ್ಲ, ಅಲ್ಲೋಡಲ್ಲಿ ನಮ್ ಕರಿಯೋನ್ ತಂದ್ ಹಾಕ್ಬಿಟ್ರೆ ಅಷ್ಟೇ. ಬರ್ತಾನೆ ಬರ್ತಾನೆ. ಏನು ಗೊತ್ತಾ, ಏನಾಗಿದೆ ಅಂದ್ರೆ ದೊಡ್ಡ ಚಾನಲ್ ಇದೆ, ಮೊನ್ನೆ ಯಾರೋ ಕಾಲ್ ಜಾರಿ ಬಿದ್ಬಿಟ್ಟು ಸತ್ತೋಗಿದ್ದಾರೆ. ಯಪ್ಪ, ಎಲ್ಲಪ್ಪ ಹುಡ್ಕೋದು? ಇಲ್ಲಿ ಹೋಗ್ಬೋದಲ್ವಾ?
ಹೋಗ್ಬೋದು.
ಅಲ್ಲಿ ಹಾ, ಅಲ್ಲಿಲ್ಲ, ಅಲ್ಲಿ ನೋಡೋಣ ಬಾ. ನಾವಿಲ್ಲೆಲ್ಲ ನಮ್ಮ ಅವ್ವನ ಜೊತೆ ಹಸು ಹಿಡ್ಕೊಂಡು ಮೇಯ್ಸಕ್ ಬರ್ತಿದ್ವಿ. ಇವಾಗಿಲ್ಲ, ಇವಾಗ ಗದ್ದೆ ಹತ್ರನ ಅಲ್ಲೇ ಇರ್ತಾವಲ್ಲ. ನೋಡಿದ್ರೆ ಇಷ್ಟು ದೊಡ್ಡ ಕವರ್ ಕಿತ್ಕೊಂಡ್ ಬಂದಿದೆ. ಒಂದರ್ಧ ಜಾಸ್ತಿ ಇಲ್ವೇ ಇಲ್ಲ. ಇಲ್ಲೆಲ್ಲೋ ಐತೆ, ನೋಡೋಣ. ಇಲ್ಲಿ ಅಂಬಿಕಾ ಎಷ್ಟೊಂದ್ ಐತೆ, ಬೇಜಾನ್ ಐತೆ ಇಲ್ಲಿ.
ಇಲ್ಲೂ ಅವಲ್ಲ.
ಇಲ್ಲಿ ಬೇಜಾನ್ ಒಂದಲ್ಗ ಐತೆ, ಬಟ್ ಕೆಳಗಡೆ ಇರೋದನ್ನ ಕಿತ್ಕೊಳಕ್ ಆಗಲ್ಲ. ಯಾಕೆ ಹೇಳು? ಇದು ಹಿಂಗೆ ತರ್ದ್ ಹಾಕೋಬೇಕು, ಹಿಂಗೆ ತರ್ದ್ ಹಾಕೊಳ್ಳೋಣ. ಕೆಳಗಡೆ ಇರೋದೆಲ್ಲ ಬರಲ್ಲ. ಅಷ್ಟ್ ಚೆನ್ನಾಗೈತೆ, ಫ್ರೆಶ್ ಆಗೈತೆ ಅಲ್ಲಿ ಕೆಳಗಡೆ. ಇಳಿಯೋಣ ಆಮೇಲೆ ಅಲ್ಲ?
ಇಳಿದ್ ಕಿತ್ಕೋ ಆದ್ರೆ.
ನಾನು ಇಳಿದ್ಬಿಟ್ಟು ಕಿತ್ಕೋತೀನಿ.
ಇಲ್ಲೇ ಇಲ್ಲೇ ಇಳಿದ್ರೆ ಸಿಗುತ್ತೆ ಕಲ್ಲು.
ಕಾರ್ನರ್ ಫುಲ್ ಅಲ್ಲೆಲ್ಲ ಐತೆ, ಅಲ್ಲೆಲ್ಲೂ ಇರ್ಲಿಲ್ಲ, ಇಲ್ಲ ಐತೆ. ನಾನು ದೊಡ್ಡ ಕವರ್ ತಗೊಬಂದ್ಬಿಟ್ಟು ಎಲ್ಲೂ ಸಿಗಲ್ಲ ಅನ್ಕೊಂಡ್ ಬಂದೆ, ಎಲ್ಲೂ ಕಾಣಿಸ್ತಿಲ್ವಲ್ಲ ಅಂತ ಸದ್ಯಕ್ಕೈತೆ. ಏನ್ ಕಿತ್ತಾಕ್ತಿದ್ದೆ ಅಂಬಿಕಾ? ಕಿತ್ತಿಲ್ಲ.
ಹಾ ಹಾ, ಬಾಯ್ ಬಾಯ್, ಟಾಟಾ.
ಅಜ್ಜಿ ಯಪ್ಪ ಬಿಟ್ಬಿಟ್ಟಿದೆ ನಿಮ್ಮ ಮೇಲೆ ಗ್ರಿಪ್ ಇತ್ತು. ಇವಾಗ ನೋಡಿ ಇಷ್ಟು ಕಿತ್ಕೊ ಬಂದ್ವಿ. ಆ್ಯಂಡ್ ಒಂದೊಂದೇ ಕೀಳಕ್ಕಂತೂ ಆಗಲ್ಲ, ಹೆವಿ ಬಿಸಿಲೈತೆ. ಸೊ ನಾನೇನು ಮಾಡಿದೆ, ಈ ಥರ ಬಡ್ಡೆ ಬಡ್ಡೆನೇ ಎಳ್ಕೊ ಬಂದ್ಬಿಟ್ಟಿದ್ದೀನಿ ಬೇರ್ ಸಮೇತ. ಬೇರು ಹೋಗಿ ನಾವು ಪಾಟಲ್ಲಿ ಹಾಕ್ಕೋಬೋದು. ಸೊ ಇವಾಗ ಎಲ್ಲನೂ ಬೇರ್ಪಡಿಸ್ಕೋಬೇಕು, ಎಲ್ಲ ಈ ಎಲೆ ಎಲ್ಲ ಕಿತ್ಕೋಬೇಕು. ಸೊ ಕೀಳಕ್ಕೆ ಬೇಕು 1 ಅವರ್ ಇದಕ್ಕೇ. ಇವಾಗ ಪ್ಯಾಕಿಂಗ್ ಮಾಡ್ಕೋಬೇಡ ಕಿತ್ಬಿಟ್ಟು. ಗಿಣ್ಣಲ್ಲಿ ಹಾಕ್ತಿದ್ದಾರೆ, ಗಿಣ್ಣಲ್ಲಿ ಇಸ್ಕೊಬಂದಿದ್ದಾರೆ. ಇದು ಇದ್ರದ್ದು ಫಸ್ಟ್ ಹಾಲು ಬರುತ್ತಲ್ಲ, ಗುಯ್ಯ ಕಿಣ್ಣು ಅಲ್ಲ, ಕುಯ್ಯ ಕಿಣ್ಣು, ಕುಯ್ಯ ಗಿಣ್ಣು ಅದ್ರದ್ದು. ನೀರು ಹಾಕಂಗಿಲ್ಲ ಅಲ್ಲೇನವ, ಗಟ್ಟಿ ಆಗೋಗೈತೆ. ಒಂದು ಲೋಟಕ್ಕೆ ಹಾಕೊಳ್ಳವ, ಇರು ಒಂದು ನಿಮಿಷ. ಗಟ್ಟಿ ಆಗ, ಓಹೋ ಏನು ಇಷ್ಟೊಂದು ಗಟ್ಟಿ ಐತೆ. ಮನೆಗೆ ಹೋಗಿ ಮಾಡಬೇಕಿಲ್ಲ ಎಲ್ಲ. ಹಂಗೆ ಇಡು, ಹಂಗೆ ಇಡು ಲೋಟ, ಅಲ್ಲ ಹಂಗೆ ಇಡು, ಸ್ಪೂನ್ ಹಂಗೆ ಇಡು ಅದ್ರ ಮೇಲೆ.
ತಡಿ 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 ತಡಿ.
ಈ ಟ್ರಿಕ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಯಾರೋ ರೀಲ್ಸಲ್ಲಿ ನೋಡಿದ್ದೆ, ಹಂಗಿಟ್ಬಿಟ್ಟು ಉಯ್ಯೋದು. ಹಾಂ ಇಡು ಹಂಗೆ. ಈ ಕಡೆಗೆ ತಿರ್ಗೋ ಸರ್ ಸ್ಪೂನ್, ಈ ಕಡೆಗೆ ನನ್ನ ಕಡೆಗೆ ತಿರ್ಗೋ ಸರ್, ಇಲ್ಲಿ ಈ ಕಡೆಗೆ ನನ್ನ ಕಡೆಗೆ, ಇಲ್ಲಿ ಇಲ್ಲಿ. ಹಾಂ ಹಾಂ ಯೂಸ್ ಆಗ್ತೈತಿ ಅಲ್ಲ, ಸ್ವಲ್ಪ ಸ್ವಲ್ಪನೇ ನೋಡ್ಕೋಬೇಕು. ಏ ವಾ, ಈ ಟ್ರಿಕ್ ಸಖತ್ತಾಗಿ ಯೂಸ್ ಆಯಿತು ಅಲ್ಲ. ನೀವು ಮಾಡ್ಕೊಂಡಿದ್ದೀರಾ ಗಿಣ್ಣು? ಮಾಡ್ಕೊಳ್ಳಿಲ್ವಾ? ಮಾಡ್ಕೊಬೇಕು ತಾನೇ. ಹಾಕಾಯ್ತು ಇವಾಗ ಗಿಣ್ಣು ಹಾಲು ಫುಲ್ಲು. ಸೊ ಇದನ್ನು ನಾವು ಮನೆಗೆ ತೊಗೊಂಡೋಗಿ ಅಲ್ಲಿ ಹಾಕಿಟ್ಕೋಬೇಕು. ಆಮೇಲೆ ಗಂಜ್ಲ ಇಟ್ಟಾಯ್ತಂತೆ ಅಮ್ಮ ಎಲ್ಲೋ. ಇವನು ತಣ್ಣಗೆ ಮಲ್ಗೋನೆ ರಾಮ. ಹ್ಞೂ ಇಲ್ಲೇ ಐತೆ ಗಂಜ್ಲ, ಎತ್ತಿಕೋಬೇಕು. ನಮ್ಮಮ್ಮ ಎಲ್ಲನೂ ಫೋನ್ ಮಾಡಿ ಹೇಳ್ತವ್ರೆ ಎಲ್ಲ ಎತ್ತಿಕೊಳ್ಳಿ ಅಂತ. ಇಲ್ಲಿ ಇಟ್ಟಿರ್ತೀನಿ, ಹೆಂಗಿದ್ರು ನೆನಪಾಗತ್ತೆ. ಸೊ ಇವಾಗೆಲ್ಲ ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ. ಹೋಳಿಗೆ ಕೂಡ ಮಾಡಿದರು, ಹೋಳಿಗೆ ತಿನ್ಕೊಂಡು ಹೋಗೋಣ ಅಂತ. ತಿಂದೇ ಇರಲಿಲ್ಲ ನಾನು ಬಂದಾಗ್ಲಿಂದ, ಅದಕ್ಕೆ ಇವಾಗ ತಿಂತಾ ಇದ್ದೀನಿ ಗೈಸ್. ಟ್ರೈನ್ ಇರೋದು 3 ಗಂಟೆ ಆಯಿತು ಗೈಸ್, ಬೇಗ ಬಿಡಬೇಕು. 4:05ಕ್ಕೆ ಟ್ರೈನ್ ಇರೋದು.
ಮತ್ತೆ ಹೋಗುವಂತೆ.
ಹ್ಞೂ ಟೀ ಇಟ್ಬಿಟ್ಟಿದ್ದೀನಲ್ಲವಾ, ನಮ್ಮ ಮಗುಂಗೆ ಅವಾಗ್ಲಿಂದ ಹೇಳ್ತಿದ್ದೀನಿ, ತಲೆನೋವು ಅಂದ್ಬಿಟ್ಟು ಟೀ ಬೇರೆ ಇಟ್ಬಿಟ್ಟೆ. ಇವಾಗ ಏನು ಬಸ್ ಬೇಜಾನಿರುತ್ತೆ, ಏನಂದರೆ ಆಂಜನೇಯನ ಜಾತ್ರೆ ಸೊ ಇವತ್ತು, ಹಾಗಾಗಿ ಬಸ್ ತುಂಬಾನೇ ಬಿಟ್ಟಿದ್ದಾರೆ. ಹೋಗ್ಬೇಕು ಅನ್ಕೊಂಡಿದ್ದು ಹೋಗಕ್ಕಾಗ್ಲಿಲ್ಲ ಇವತ್ತಂತೂ. ಅಲ್ಲ ನಮ್ಮಮ್ಮ ಮತ್ತೆ ಬರುತ್ತೆ ಅಂತ ಖುಷಿ ಆಗಿದ್ದೆ ಅಲ್ಲ, ಬರಲ್ಲ ನಮ್ಮಮ್ಮ ಇಲ್ಲಿ ಫಂಕ್ಷನ್ಸ್ ಇತ್ತು ತುಂಬಾ, ಇಲ್ಲಿ ಅಲ್ಲಿ ಎಲ್ಲ ಫಂಕ್ಷನ್ ಐತೆ.
ಹಾಂ, ಮತ್ತೆ ಹಾಂ.
ಸೊ ಇವಾಗ ಎಲ್ಲಿಗೂ ಹೋಗಂಗಿಲ್ಲ. ನಮ್ಮಮ್ಮ ಮತ್ತೆ ಮಂಗಳವಾರ ಬರ್ಬೇಕಾಗಿತ್ತು. ನಮ್ಮವ್ವ ಫುಲ್ ಖುಷಿಯಾಗಿದ್ರು. ಇವಾಗ ನಮ್ಮಮ್ಮ ಬರಲ್ಲ.
ಎಲ್ಲ ಸಪ್ಪು ಮಾಡ್ಕೊಂಡಿದ್ದೀವಿ.
ನಮ್ಮವ್ವಂಗೆ ಇವಾಗ ಬೇಜಾರು. ಫಸ್ಟು ಸಾವಿನ ಸುದ್ದಿ ಕೇಳಕ್ಕಿಂತ ಮುಂಚೆ ಫುಲ್ ಖುಷಿ, ಇವಾಗ ನಮ್ಮವ್ವಂಗೆ ಬೇಜಾರು guys. ಸಿಕ್ಕಾಪಟ್ಟೆ ಬೇಜಾರು.
ಹೌದು, ಇಷ್ಟು ದಿನ ಇದ್ದು ಹೋದ್ರೆ ಬೇಜಾರಲ್ವಾ? ಅದಕ್ಕೆ ಬೇಜಾರ್ ಮಾಡ್ಕೊಂಡ್ ಕೂತಿದ್ದೀವಿ.
ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತಿರೋದು. ಇಷ್ಟು ದಿನ ಅವರಿದ್ರು, ನಾವಿಬ್ರು ಹೋಗಿದ್ವಿ. ಅವರಿದ್ರಲ್ಲ, ಅದಕ್ಕೆ ನಮ್ಮ ಅವ್ವಂಗೆ ಬೇಜಾರಾಗ್ತಿರ್ಲಿಲ್ಲ. ಇವಾಗ ನಾವೆಲ್ಲ ಹೋಗ್ತಿರೋದಕ್ಕೆ ಬೇಜಾರು. ಆ್ಯಂಡ್ ಜಾತ್ರೆ ಬೇರೆ ಐತಲ್ಲ, ಸೊ ಏನಂದ್ರೆ ಬಸ್ಸು ಸಿಕ್ಕಾಪಟ್ಟೆ ಜಾಸ್ತಿನೇ ಬಿಟ್ಟಿರ್ತಾರೆ. ಜಾತ್ರೆ ಇರೋದ್ರಿಂದ ನಾವು ಹೋಗ್ಬೇಕಂತ ತುಂಬಾ ಆಸೆ ಇತ್ತು. ಉದ್ದಾಂಜನೇಯ ಜಾತ್ರೆ ಅಂತ ಫುಲ್ ಫೇಮಸ್ಸು ಭದ್ರಾವತಿಲಿ. ಉದ್ದಾಂಜನೇಯ ಅಂದ್ರೆ ಯಾರಾದರೂ ಹೇಳ್ತಾರೆ. ಸೊ ಹೋಗ್ಬೇಕಂತ ಇದ್ದಿದ್ದು, ಹೋಗಕ್ಕಾಗಲ್ಲ. ಎಲ್ಲಿರೋದು ಗೊತ್ತಾ? ನಮ್ಮನೆ ಎದುರುಗಡೆ ಅಪೋಸಿಟು ಅದು ಬೆಟ್ಟ ಕಾಣಿಸುತ್ತಲ್ಲ, ಸೊ ಆ ಕಡೆನೇ ಹೋಗ್ಬೇಕು. ಕಾಡಲ್ಲಿರೋದು ಅದು ಉದ್ದಾಂಜನೇಯನ ದೇವಸ್ಥಾನ. ಬಿಡ್ಲಾ? ಟೀ ಇಟ್ಟಿದ್ದೆ, ಕುಡಿಯೋಕ್ಕಂತೂ ಆಗಲ್ಲ ಇವಾಗ. ಸೊ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ನಮ್ಮವ್ವ ಮತ್ತೆ ಅಕ್ಕ ನೀವು ಕುಡ್ಕೊಳ್ಳಿ ಕುಡ್ಕೊಳ್ಳಿ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲೇ ಹೋಗಿ ಕುಡಿತೀನಿ ಅಂತ ಹೇಳ್ದೆ ಅದಕ್ಕೆ.
ತಿನ್ಬೋದು ಕಣೋಗಪ್ಪ.
ಏನವ?
ಬ್ರೆಡ್.
ಬೇಡ ಬೇಡ ಬೇಡ, ಅಲ್ಲೇ ತಗೋತೀವಿ ಬಿಡು. ಹ್ಞೂ ಆಯ್ತು, ಹೊರಟಿದ್ದೀವಿ. ಹಾ, ಅಮ್ಮ ಚಂದ್ರಾಯಪಟ್ಟಣ ಅನ್ಸುತ್ತೆ. ಚಂದ್ರಾಯಪಟ್ಟಣ ಬಿಟ್ಟು ಮುಂದೆ ಇರ್ಬೇಕು. ಹ್ಮ್ ಹ್ಮ್ ಸರಿ ಅವ, ಅವ ಬಾಯ್. ಹಾ ಅವ ಇಲ್ಲ ಐತೆ. ಬಾಯ್ ಅವ, ಬಾಯ್ ಅವ. ದೊಡಮ್ಮ ಬಾಯ್. ದನಕ. ಹ್ಞೂ ಹ್ಞೂ ಬಾಯ್ ಅವ. ಹುಷಾರು ನೀನು ಅವ, ಹುಷಾರು. ಬಾಯ್. ಬರ್ತೀರಲ್ಲ ನೀವು ಅಲ್ಲಿಗೆ? ಹಾಂ ಹಾಂ, ನಾವು ಬರಲ್ಲ, ಸುಮ್ಮನೆ.
ಬರ್ತೀನಿ ನಡಿ.
ದನಕ ಬಾಯ್.
ಓದಿಕೆ.
ಓದಕ್ಕೆ ಅಮ್ಮ.
ಉಳಿಗೆ ಉಳಿಗೆ ಆಯ್ತಾ ಕರ್ಜಕ್ಕೆ.
ಅಯ್ಯ. ಓ, ಅದಕ್ಕ?
ಕರ್ಜಕ್ಕೆ ಗೊತ್ತು, ಅದು ಮೆತ್ತಗೋಯ್ತು ಮತ್ತೆ.
ಹ್ಞೂ, 3:30 ಅವ, ಮೂರು ಕಾಲವಾಗ್ಲೆ. ಬಂಡಿ ಗುಡ್ಡ ಸಿಗಲ್ವಾ?
ತುಂಬ್ಕೊ ಬರ್ತಾರೆ ಬಸ್ಸು.
ಮಾಮ ಈಗ ಎಲ್ಗೋ ಹೋಯ್ತು.
ಏ
ಪ್ರವೇಶ ಐತೆ ಅಂತ ಹೇಳು ಕಣಮ್ಮ, ಬಾಯ್.
ಅವ ಬಾಯ್ ಅವ, ಬಾಯ್, ಹುಷಾರ್, ಬಾಯ್ ಅಕ್ಕ. ಏನ್ ಬಿಸಿಲು!
ಬಿಸಿಲು ಸಖತ್ ಬಿಸಿಲು.
ಸಿಕ್ಕಾಪಟ್ಟೆ ಬಿಸಿಲೈತೆ ಗೈಸ್. ಹೋಗೋಣ, ಬೇಗ ಬೇಗ ಹೋಗ್ಬೇಕು.
ಎರಡಿತ್ತು.
ಈಗ ಏ, ಇಲ್ಲ ಕಣವ್ವ.
ಬಾಯ್ ಅವ್ವ. ಬಾಯ್, ಹುಷಾರು.
ಹ್ಮ್.
ಬಾಯ್, ಊಟ ಮಾಡು ಚೆನ್ನಾಗಿ.
ಹ್ಮ್, ಆಯ್ತು.
ಹಾ ಅವ್ವ, ಜಯವ್ವ ಬಾಯ್. ಹಾ ಹಾಂ, ಬಾಯ್. ಟ್ರೈನ್ ಮಿಸ್ ಆಗ್ಬಿಟ್ರೆ ಕಷ್ಟ, ಹೋಗೋಣ ಬೇಗ ಬೇಗ. ನಾವು ಮನೆ ಬಿಟ್ಟಾಗ ಒಂದು 10 ನಿಮಿಷ ಲೇಟ್ ಕೂಡ ಆಗಿದೆ. ಮತ್ತೆ ಬಸ್ಸಿಗೂ ಒಂದು 5 ನಿಮಿಷ ವೆಯ್ಟ್ ಮಾಡಿದ್ವಿ, ಆಮೇಲೆ ಬಂತು. ಇನ್ನು ಮಿಕ್ಕಿದೆ ಒಂದು 10ರಿಂದ 15 ನಿಮಿಷ. ಸೊ ನಾವು ಇನ್ನು ಬಸ್ಸಲ್ಲೇ ಹೋಗ್ಬೇಕಾಗತ್ತೆ ಅಂದ್ಕೊಂಡು ಬರ್ತಿದ್ದೀವಿ. ಯಾಕಂದರೆ ಜಾತ್ರೆ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಸ್ಟಾಪ್ ಕೊಟ್ಕೊಂಡು ಸ್ಟಾಪ್ ಕೊಟ್ಕೊಂಡು ಬರ್ತಾ ಇರ್ತಾರೆ. 10-15 ನಿಮಿಷದಲ್ಲಿ ಹೆಂಗೆ ಬರ್ಲಿಕ್ಕಾಗತ್ತೆ ಅಂತ ಯೋಚನೆ ಮಾಡಿದ್ವಿ. ಸೊ ಇನ್ನು ನಾವು ರೈಲ್ವೆ ಸ್ಟೇಷನ್ಗೆ ಬಂದಾಗ ಒಂದು 6ರಿಂದ 7 ನಿಮಿಷ ಇತ್ತು ಅಷ್ಟೇ. ಬಂದಿದ ತಕ್ಷಣ ಕ್ಯೂ ಸಿಕ್ಕಾಪಟ್ಟೆನೇ ಇತ್ತು. ಈ ಬಸ್ಸಲ್ಲಿ ಹೋಗ್ಬೇಕಂತಾನೆ ಫಿಕ್ಸ್ ಆಗ್ಬಿಟ್ಟಿದ್ದಿದ್ದು, ಯಾಕಂದರೆ ಇಷ್ಟು ಕ್ಯೂ ನೋಡಿ ಸಿಗುತ್ತಾ ಇಲ್ವಾ ಅಂತ. ಆ್ಯಂಡ್ ಫೈನಲಿ ಟಿಕೆಟ್ ಕೂಡ ತೊಗೊಂಡು ಒಳಗೆ ಬಂದೆ. ಒಳಗೆ ಬರ್ತಿದ್ದಂಗೆ ತುಂಬ ಜನ, ಎಷ್ಟು ಜನ ಇದ್ದರು ಅಂದರೆ ಸೀಟ್ ಸಿಗಲ್ಲ ಅಂತಲೇ ಫಿಕ್ಸ್ ಆಗಿದ್ದು. 50-50ಲಿದ್ದೆ, ಏನು ಮಾಡಲಿ ಹೋಗ್ಬಿಡ್ಲಾ ಅಂತ. ಸೊ ಟ್ರೈನ್ ಬರ್ತಿದ್ದಂಗೆ ನೋಡಿದ್ರೆ ಶಿವಮೊಗ್ಗದಿಂದನೇ ಸ್ಟಾರ್ಟಿಂಗ್ ಅಲ್ವಾ ಟ್ರೈನು, ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಕ್ಸ್ಪ್ರೆಸ್ ಆಗಿರೋದ್ರಿಂದ ಕುತ್ಕೊಳ್ಳೋಕ್ಕೂ ಕೂಡ ಎಲ್ಲೂ ಜಾಗನೇ ಇರಲಿಲ್ಲ. ಅಲ್ಲಿಂದನೇ ಎಷ್ಟು ಜನ ಕೆಳಗೆ ಕುತ್ಕೊ ಬಂದಿದ್ರು. ನಮ್ಗೆ ಇನ್ನೆಲ್ಲಿ ಜಾಗ ಸಿಗುತ್ತೆ, ನಾನು ಬೇರೆ ಎಲ್ಲಿ ಮುಂದೆಗಡೆ ಡೋರ್ ಹತ್ರ ನಿಂತಿರೋದ್ರಿಂದ ಹತ್ಲಿಕ್ಕೆ ಇನ್ನೇನು ಯೋಚನೆ ಮಾಡಲಿಲ್ಲ, ಹತ್ಬಿಟ್ಟೆ. ಹತ್ಬಿಟ್ಟು ಹೋದೆ, ಒಳಗೆ ಜಾಗ ಹುಡುಕ್ದೆ, ಕೆಳಗಡೆ ಎಲ್ಲೂ ಇರಲಿಲ್ಲ. ಮೇಲ್ಗಡೆ ಪಾಪ ಯಾರೋ ಒಬ್ಬರು ಒಂದು ಹುಡುಗಿ ಕೂತಿದ್ರು, ಅವರು ಕೇಳಿದೆ ಬಂದು ಮೇಲೆ ಕುತ್ಕೊಳ್ಳಂತ. ಸೊ ಅವ್ರ ಹತ್ರ ಮೇಲೋಗಿ ಕುತ್ಕೊಂಡೆ. ಅದಾದಮೇಲೆ ಇನ್ನು ಹೋಗ್ತಾ ಹೋಗ್ತಾ ಫುಲ್ಲು ರಶ್ ಆಗೋಯ್ತು. ಎಷ್ಟು ಅಂದರೆ ಕೂತಿರೋರು ಸಹ ಆಗಿಲ್ಲ, ಎಲ್ಲ ಎದ್ದು ನಿಂತ್ಕೊಂಡ್ರು. ಆ್ಯಂಡ್ ಮನೇಲಿ ಬೇರೆ ಕಾಫಿ ಟೀ ಮಾಡಿಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದಿದ್ದೆ, ಕುಡಿಲಿಲ್ಲ. ಇಲ್ಲಿ ಬಂದು ಸಿಕ್ಕಾಪಟ್ಟೆ ಹೆಡ್ಡೇಕು, ಮತ್ತು ಆ ಜನ ಇದ್ದರೆ ನನಗೆ ಆಗಲ್ಲ, ಫುಲ್ಲು ಅಷ್ಟು ಜನದಲ್ಲಿ ಒಂಥರ ಸೌಂಡ್ ಸೌಂಡ್ ಕಿರಿಕಿರಿ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಟೀ ಕುಡ್ದೆ, ಇನ್ನೇನು ತಿನ್ನೋಕೆ ನನಗೆ ಇಷ್ಟ ಆಗಲ್ಲ, ತಿನ್ನೋದು ಇಲ್ಲ. ಸೊ ಹೋಗ್ತಾ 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 ಜನನೂ ಜಾಸ್ತಿ ಆದರೂ ನೋಡ್ತಾ ಇರ್ಬೋದು. ಯಾಕಂದರೆ ಎಕ್ಸ್ಪ್ರೆಸ್ ಆಗಿರೋದ್ರಿಂದ ಒಂದು 3.5 ಅವರು, ಒಂದು 4 ಅವರ್ ಅಂದ್ಕೊಳ್ಳಿ, 4 ಅವರ್ಗೆಲ್ಲ ತಂದು ಬಿಸಾಕ್ಬಿಡ್ತಾರೆ. ಸೊ ಹಾಗಾಗಿ ಬಂದಂಗೆ ಅನ್ಸಲ್ಲ, ನನಗೂ ಕೂಡ ಬಂದಿರೋ ಥರ ಫೀಲ್ ಆಗಲಿಲ್ಲ. ಗೈಸ್, ಇವಾಗ ಮನೆಗೆ ಬಂದ್ವಿ. ಎಷ್ಟು ಜನ ನೊಣ ತುಂಬ್ದಂಗೆ ತುಂಬಿದ್ದಾರೆ, ಅಷ್ಟು ಸಿಕ್ಕಾಪಟ್ಟೆ ಜನ ಇದ್ರು. ನಾವು ಚಿಕ್ಕಬಾಣವಾರ ಇಳ್ಕೊಂಡ್ವಿ. ಸೊ ಇನ್ನು ಯಶವಂತಪುರಕ್ಕೆ ಹೋಗಿ ಅದಕ್ಕೆ ಹಾಫ್ ಆನ್ ಅವರ್ ಯಾರು ವೆಯ್ಟ್ ಮಾಡ್ತಾರೆ ಅಂದ್ಬಿಟ್ಟು ಚಿಕ್ಕಬಾಣವಾರ ಇಳ್ಕೊಂಡ್ವಿ. ಆ್ಯಂಡ್ ನಮ್ಮಮ್ಮ ಮತ್ತು ನನ್ನ ತಂಗಿ ಕೂಡ ಬರ್ತಿದ್ದಾರೆ, ಅವರು ಆನ್ the way ಇದ್ದಾರೆ. ಹಾಲನ್ನ ತೊಗೊಂಡೋಗಿ ಫಸ್ಟ್ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇದೀನಿ. ನಮ್ಮಮ್ಮ ಮತ್ತು ನನ್ನ ತಂಗಿಗೆ ನೀರು ಕಾಯಿಸ್ಬೇಕು ಇವಾಗ, ಅವರು ಕೂಡ ಬರ್ತಿದ್ದಾರೆ. ಸೊ ಅವರು ಸ್ನಾನ ಮಾಡಬೇಕಲ್ವಾ, ನೀರು ಕಾಯಿಸ್ಬೇಕು. ಆ್ಯಂಡ್ ಇನ್ನೊಂದೇನೆಂದರೆ ಊಟನೂ ಕೂಡ ಹೊರ್ಗಡೆಯಿಂದ ತರಕ್ಕೆ ಹೇಳ್ಬಿಟ್ಟಿದ್ದೀವಿ. Because ಇವಾಗ ಮಾಡೋಕ್ಕೂ ಆಗಲ್ಲ, ಎಲ್ಲರೂ ಟಯರ್ಡ್ ಆಗಿಬಿಟ್ಟಿರ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಟಯರ್ಡ್. ಸೊ ಯಾರೂ ಇವಾಗ ಅಡುಗೆ ಮಾಡೋಕ್ಕಾಗಲ್ಲ, ಬಂದಿರೋದೇ 9 ಗಂಟೆಲಿ. ಸೊ ಯಾರು ಅಡುಗೆ ಮಾಡ್ತಾರಲ್ವ, ಅದಕ್ಕೇ ಹೊರಗಡೆಯಿಂದ ತರಕ್ಕೆ ಹೇಳ್ಬಿಟ್ಟಿದ್ದೀವಿ. ಇವಾಗ ಹೊರಗಡೆಯಿಂದ ಏನಾದರೂ ತೊಗೊಬಂದು ತಿನ್ನಬೇಕು. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಊಟ ಮಾಡ್ಕೋತಾ ಇದ್ದೀನಿ. ಊಟಕ್ಕೆ ಇವಾಗ ಎಗ್ ರೈಸ್. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಶ್ವಾಗೋಗೈತೆ, ಅದೇ ಬೆಳಗ್ಗೆ ತಿಂದಿರೋದಲ್ವ ಅದಕ್ಕೇ. ಸೊ ಇವಾಗ ಊಟ ಮಾಡ್ಕೊಳ್ಳೋಣ ಬೇಗ ಬೇಗ. ಈರುಳ್ಳಿ ನಾನೇ ಕಟ್ ಮಾಡಿಕೊಂಡೆ, ಈರುಳ್ಳಿನೇ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಸೊ ಗುಡ್ ಮಾರ್ನಿಂಗ್ ಗೈಸ್, ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಟಿಫನ್ ಹಾಕೊಳ್ಳೋಕೆ ಅಂತ ಬಂದೆ. ಟಿಫನ್ಗೆ ಏನಿಲ್ಲ, ಇವಾಗ ನಾನು ಒಬ್ಬಿಟ್ಟು ತಿನ್ನೋಣ ಅಂತ. ಸೊ ಇದಕ್ಕೆ ಹಾಲು ಹಾಕೋತಾ ಇದ್ದೀನಿ. ಊರಲ್ಲೇ ತುಪ್ಪ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ವಿ, ಹಾಗಾಗಿ ಹಾಲಲ್ಲೇ ತಿನ್ನೋಣ ಅಂತ ಮರ್ತ್ಬಿಟ್ಟು ಬಂದಿರಲಿಲ್ಲ, ನಮ್ಮ ಅವ್ವಂಗೆ ಅಂತ ಇಟ್ಬಿಟ್ಟು ಬಂದಿದ್ವಿ. ಸೊ ಇವಾಗ ಹಾಲಲ್ಲಿ ಹಾಕ್ಕೊಂಡು ನಾನು ತಿನ್ನೋಣ ಅಂತ ಹೋಗೋಣ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಚಪಾತಿ ಮಾಡಿದ್ದಾರೆ, ಆಮೇಲೆ ಚಪಾತಿ ತಿನ್ಕೊಳ್ತೀನಿ. ನೆಕ್ಸ್ಟು ಇದು ಒಂದಲ್ಗ ಸೊಪ್ಪು ಊರಿಂದ ಒಣಗಿಸ್ಬಿಟ್ಟು ಅಲ್ಲೇ ವಾಶ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಸ್ವಲ್ಪ ತೊಗೊಂಡು ಬಂದಿದ್ದೆ. ಇವಾಗ ಇಲ್ಲಿ ಇಡಬೇಕು. ಫುಲ್ ಅದು ಹೆಂಗೆ ಅಂದರೆ ಮುರಿಯೋ ಥರ ಕರ್ಮ ಕರ್ಮ ಅನ್ನೋ ಥರ ಆಗಬೇಕು. ಸೊ ಅಲ್ಲಿ ತನಕ ಅದು ಒಣಗಲಿ, ಇಲ್ಲೇ ಇಟ್ಟಿರ್ತೀನಿ ಹಿಂದೆಗಡೆ. ಇಲ್ಲಿ ಬಿಸಿಲು ಬರುತ್ತೆ, ಅಲ್ಲಿ ಬಿಸಿಲು ಬರುತ್ತೆ. ಸೊ ಹಾಗಾಗಿ ಅಲ್ಲಿ ಇಟ್ಟಿದ್ದೀನಿ. ಒಂದೆರಡು ದಿನ ಚೆನ್ನಾಗಿ ಬಿಸಿಲು ಬಂದರೆ ಒಣಕೊಂಡ್ರೆ ಸಾಕು, ಆಮೇಲೆ ನಾವು ಅದನ್ನು ಪುಡಿ ಮಾಡ್ಕೋಬೋದು. ಹಾಲಲ್ಲಾದರೆ ನೋಡಿ ಈ ಥರ ಫುಲ್ಲು ಮಿಕ್ಸ್ ಮಾಡಿಬಿಟ್ಟೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಖತ್ತಾಗಿರತ್ತೆ. ಓಕೆ ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.